ಎಲ್ಲರೂ ಈಗ ಇಡೀ ಹಿಂದೂ ಸಮಾಜ ಒಂದಾಗಬೇಕಾಗಿದೆ. ಕಾಶ್ಮೀರದಲ್ಲಿ ಗುಂಡು ಹಾಕ್ತಾರಲ್ಲ ಭಯೋತ್ಪಾದಕರು, ಏನು ಕೇಳಿ ಗುಂಡು ಹಾಕಿದ್ರು? ಯಾವ ಜಾತಿ ಅಂತ ಕೇಳಿದ್ರು. ನಿನಗದೇನೋ ಅವ್ರ ಕಲ್ ಕಲ್ಮ ಓದ್ಲಾಕ ಬರ್ತೈತೆ ಅನ್ನೋದು ಕೇಳಿದ್ರು. ಅಂದಾಗ ನಾವು ಎಲ್ಲ ಈ ಲಿಂಗಾಯತರು ವೀರಶೈವರು ಏನಾ ಇದ್ರಾಗ ಜಗಳಾಡ್ಕೊತ ಹೋದ್ರೆ ನಾಳೆ ನೀವು ವೀರಶೈವರದಿರೋ ಲಿಂಗಾಯತರದಿರೋ ಅಂತ ಕೇಳೋದಿಲ್ಲ. ಸಿದ್ದರಾಮಯ್ಯನ ಮಗ ಏನಾರೇ ಕಾಶ್ಮೀರಕ್ಕೆ ಹೋಗಿದ್ರೆ, ನಮ್ಮ ಜಮೀರ್ ಅಹ್ಮದ್ ಖಾನನ ಮಗ ಜ ಕಾಶ್ಮೀರಕ್ಕೆ ಹೋಗಿದ್ರೆ, ಎಸ್ ಸಿ ಬಾದೇವಪ್ಪನ ಮಗ ಕಾಶ್ಮೀರಕ್ಕೆ ಹೋಗಿದ್ರೆ, ಜಮೀರ್ ಅಹ್ಮದ್ ಖಾನ್ ಒಬ್ಬನೇ ಹೊರಗೆ ಬರ್ತಿದ್ದ ಅವನ ಮಗ, ಇವರಿಬ್ಬರು ಗುಂಡು ಹಾಕ್ತಿದ್ರು. ಯಾಕಂದ್ರೆ ಇವರಿಬ್ಬರು ಹಿಂದೂ ಅದಾರ. ಈ ಮುಖ್ಯಮಂತ್ರಿಗೆ ಮಾನ ಮರ್ಯಾದೆ ಇಲ್ಲ, ಪಾಕಿಸ್ತಾನ ಪರವಾಗಿ ಏಜೆಂಟ್, ಪಾಕಿಸ್ತಾನ ಏಜೆಂಟ್ ಆಗಿ ಇವತ್ತು ಮಾತಾಡ. ಆ ಯುದ್ಧ ಬೇಕಾಗಿಲ್ಲ, ಯುದ್ಧ ಬೇಕಾಗಿಲ್ಲ ಅಂತ ಹೇಳೋ ಯಾರು? ಈ ಕರ್ನಾಟಕದ ಮುಖ್ಯಮಂತ್ರಿ ಏನ ಲಾ ಪಾಕಿಸ್ತಾನ ಅಂತ ಭಾಗದ ಮುಖ್ಯಮಂತ್ರಿ ಅಂದ್ರ ಎಲ್ಲಿ ನೋಡ್ರಿ, ಅವ್ರು ಅಟ್ಟೆ ಓಟದ ತಿಳ್ಕೊಂಡಾರ.
ಯಾಕೆ ಪ್ರೀತಿ ಸರ್ ಅವರಿಗೆ ಪಾಕಿಸ್ತಾನ ಮೇಲೆ?
ಎಲ್ಲಿವರೆಗೆ ನಾವು ಹಿಂದೂಗಳ ಸಂಘಟನೆ ಆಗುದಿಲ್ಲ, ಎಲ್ಲಿವರೆಗೆ ಇಂಥ ನಾಲಾಯಕರನ್ನ ಹೀನಾಯವಾಗಿ ಹಿಂದೂಗಳು ಸೋಲ್ಸೋದಿಲ್ಲ, ಇವ್ರು ಹಿಂಗೆ ಮಾತಾಡ್ತಾರೆ.
ದೇವರಾಜಣ್ಣ, ದೇವರಾಜಣ್ಣ
ಸ್ವಾತಂತ್ರ್ಯ ವೀರ ಸಾವರ್ಕರ್ ಒಂದು ಮಾತು ಹೇಳಿದ್ರು, ಯಾವಾಗ ಹಿಂದುತ್ವ ಜ ಕರ್ನಾ ಏನು ದೇಶದಲ್ಲಿ ಜಾ ಜಾಗೃತ ಆದರೆ ಅಂಗಿ ಮ್ಯಾಗ ಜನಿವಾರ ಹಾಕೊಂಡು ಅಡ್ಡಾಡ್ತಾರೆ.
ಯಾಕ ಬರ್ತದ ಬರ್ಲಿ.
ಈಗ ಕಾಂಗ್ರೆಸ್ನವ್ರು ಸ್ವಲ್ಪ ದೇವಸ್ಥಾನದ ಹೋಗ್ಲಾಕತ್ತಾರ. ಮೊದಲು ಯಾವ ದೇವಸ್ಥಾನ ಬರ್ತಿದ್ದಿಲ್ಲ, ಬರೇ ಮಸೂದಿಗೆ ಹೋಗ್ತಿದ್ರು, ಅಲ್ಲೇ ನಮಾಜ್.
ಓ ಮಾತಾಡ್ಬೇಡ್ರಿ, ಸುಮ್ ಕೊಡ್ರಿ.
ಹಾ,
ಮೋದಿ ನಾಯಕತ್ವದ ದೇಶದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ವಂತದಾಗಿದೆ.
ಯಾರು ಹೇಳ್ತಾರೆ?
ಈ ಕಾಶ್ಮೀರಲ್ಲಿ ಆಗಿರುವಂತ ಹಿಂದೂ.
ನೀ ಅದೇ ಒಂದೇ ನಮ್ಮ ಇಪ್ಪತ್ತೆಂಟು ಮಂದಿ ಇದೆ. ಈ ಹತ್ತು ವರ್ಷದ ಏನಾಗಿತ್ತು ಕಾಶ್ಮೀರ್ನಾಗ? ಮೋದಿಯವರ ಅದಾರ್ಥ ಸುರಕ್ಷಿತ ಅದೀವಿ. ಹುಚ್ಚ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದ್ರೆ ನೀವು ಯಾರು ಉಳಿತಿದ್ರೆ ಏನು ಹೆಸರು ನಿಮ್ಮದು? ಹೆಸರೇ ನಿಮ್ಮದು? ಪತ್ರಕರ್ತರು ಹೌದಲ್ಲ? ಹಾ, ನೀವು ಎಷ್ಟೋ ಎಷ್ಟೊತ್ತಿಗೆ ಬಶೀರ್ ಅಹ್ಮದ್ ಆಗಿರ್ತಿದ್ರಿ.
ಸರಿ
ಅದಕ್ಕೆ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅದಾರ್ಥ ನಮ್ದೆಲ್ಲ ಇನ್ನೂ ಗೌರವ ಇದೆ ಜಗತ್ತಿನಾಗ.
ಸರಿ, ಯುದ್ಧ ಆಗ್ಬೇಕಂತೀರಾ? ಪ್ರತಿ ಬಾರಿ ಹಿಂಗೆ ಆಗ್ತಿದೆ, ಯುದ್ಧ ಆಗ್ಬೇಕಂತೀರಾ?
ಲೆನ್ಸ್ ಅದ ಭಯ್ಯ, बहुत आ रहा भैया, भैया ಲೆನ್ಸ್ ಅದ
ಯುದ್ಧ ಮಾಡಬೇಕು ಬಿಡಬೇಕು, ಅಲ್ಲಿ ಪರಿಸ್ಥಿತಿ ಏನನ್ನೋದು ಪ್ರಧಾನಮಂತ್ರಿಗಳು ಅದನ್ನೆಲ್ಲ ಕೂಲಂಕುಷಕವಾಗಿ ಅದನ್ನು ಅಧ್ಯಯನ ಮಾಡಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲ್ವಿ. ಇವ್ರು ನೋಡ್ರಿ, ಒಂದು ಸಿಂಧೂ ನದಿಯ ಇದನ್ನೇ ಬಂದ್ ಮಾಡ್ಯಾರ.
ದೇವರಾಜಣ್ಣ
ವಾತಾವರಣ
ಆದ್ರೆ ಪಾಕಿಸ್ತಾನಕ್ಕಿಂತ ಹೊಯ್ಕೊಳ್ಳೋರು ಇಲ್ಲಿ ಅದಾರ ನಮ್ಮ ಕರ್ನಾಟಕದಾಗ. ಒಬ್ಬ ಏನೋ ಅಯೋಗ್ಯ ನನ್ನ ಮಗ ಪತ್ರ ವಕ್ತ ವಕ್ತಾರತ್ತವ ಕಾಂಗ್ರೆಸ್ ಹೇಳ್ತಾನೆ, ಹೆಚ್ಚಿಗೆ ಮಳೆಯಾಗಿ ನೀರಾದ್ರೆ ಏನು ಮಾಡೋರತ್ತ. ಕಾವೇರಿ ಒಳಗೆ ಜಗಳಾಡ್ತೀವಿ ನಾವು ತಮಿಳ್ನಾಡದಾಗ. ಅವಾಗ ಸಿಕ್ಕಾಪಟ್ಟೆ ಮಳೆ ಆದಾಗ ಏನಾಗ್ತೈತ್ರ, ಅದು ಡ್ಯಾಮ್ ತೆಗೆದು ಹೋಗ್ತತೆ, ಅದು ಹಂಗೆ ಹೋಗಲ್ಲಕ್ಕ. ಅದನ್ನೆಲ್ಲ ನೀರು ವಾಪಸ್ಸು ನಮ್ಮ ದೇಶ ಒಳಗೆ ಬಂದ್ಬಿಡ್ತಂದ್ರೆ ಮೊದಲೇದೇ ಭಾಳ ದೊಡ್ಡ ಇದು ನಿರ್ಣಯ ತೊಗೊಂಡಿದ್ದು ನರೇಂದ್ರ ಮೋದಿ ಅವರು. ಮತ್ತು ಅದು ಅವ್ರ ತಾತ್ ರಾಜತಾಂತ್ರಿಕ ಹೊರಗೆ ಹಾಕುವಂಥದ್ದು, ಇಲ್ಲಿರುವಂಥ ಪಾಕಿಸ್ತಾನಿಯನ್ನು ಹೊರಗೆ ಹಾಕೋದು, ಇವೆಲ್ಲ ಕಠಿಣ ನಿರ್ಣಯಗಳೇ
ಇಲ್ಲ, ಏನೋ ಮಾಡ್ಬೇಕಂತ ದೇಶದ ಭಕ್ತ ಎಲ್ಲರೂ ಹಿಂದೂಗಳದ್ದು ಒಂದು ರಕ್ತ ಕುದೀತಿದೆ ಸರ್. ಏನೋ ಒಂದು ಮಾಡ್ಬೇಕು, ಪಾಕಿಸ್ತಾನ ಮಾಡ್ಬೇಕಂತ.
ಮಾಡ್ತಾರೆ ಮಾಡ್ತಾರೆ. ನರೇಂದ್ರ ಮೋದಿ ಅವ್ರು ಸುಮ್ಮಿಲ್ಲ, ಸುಮ್ಮ ಅವ್ರು ಮಾತಾಡಕ್ ಬರೋದಿಲ್ಲ, ಅವರು ಪ್ರಧಾನಮಂತ್ರಿಯಾಗಿ ಮಾತಾಡಕ್ ಬರೋದಿಲ್ಲ. ಆದ್ರೆ ನೀವು ಅಂದ್ರೆ ನೀವು ನೋಡ್ರಿ, ಗಮನ ಮಾಡ್ರಿ, ಇಡೀ ಜಗತ್ನಾಗ ಅಮೇರಿಕ ನಮ್ಗೆ ಸಪೋರ್ಟ್ ಮಾಡಿದೆ, ರಷ್ಯಾ ಸಪೋರ್ಟ್ ಮಾಡಿದೆ. ಇಸ್ರೇಲ್ ಅಂತೂ ಈಗಾಗಲೇ ನನಗೆ ಗೊತ್ತಿಲ್ಲ, ವಿಮಾನಗಳ ಸಹಿತ ಹಾ ನೋಡ್ರಿ, ಅದು ಎಲ್ಲ ಅಂದ್ರೆ ನರೇಂದ್ರ ಮೋದಿಯವರು ಮುಸ್ಲಿಂ ರಾಷ್ಟ್ರಗಳಲ್ಲಿಯೂ ಸಹ ಸಪೋರ್ಟ್ ಸಿಗ್ತಾ ಇದೆ ಅವರು.
ಇರಾನ್ ಕೂಡ ಮಾಡ್ತಾ ಇರಾನ್ ಮಾಡ್ತಾ ಇದೆ ಸರ್, ಇರಾನ್ ಕೂಡ ಮಾಡ್ತಾ ಇದೆ.
ಇವತ್ತು ರಾಹುಲ್ ಗಾಂಧಿ ಕಾಶ್ಮೀರ್ನಾಗ ಇಟ್ಟು ಇಪ್ಪತ್ತೆಂಟು ಕೊಲೆ ಇದು ಅದು ಅಲ್ಲ, ನಮ್ಮ ಹತ್ಯೆ ಆದಲ್ಲ, ರಾಹುಲ್ ಗಾಂಧಿ ಹೋಗ್ಯಾನ ಕಾಶ್ಮೀರಕ್ಕೆ? ಸಾಂತ್ವನ ಹೇಳ್ಯಾನ? ಅದೇ ಸಾಬ್ರ ಸತ್ತಿದ್ರ ಆಕಿ ಅವನ ಅವನ ಅಣ್ಣ ಆಕಿ ಅವನ ತಂಗಿ ಅದಾಳ ವಡ್ರ, ಆ ವಡ್ರ ಇವ ಕೂಡ ಹೋಗಿ ಅಳತಿದ್ರು ಬಿಕ್ಕಿ ಬಿಕ್ಕಿ.
ಪ್ರಿಯಾಂಕಾ ಪ್ರಿಯಾಂಕಾ
ಈಗ ಹೋಗಿ ಅಲ್ಲಿ ಹಿಂದೂಗಳಿಗೆ ಆದಾಗ ಹೋಗ್ಬೇಕು. ಸಿದ್ದರಾಮಯ್ಯ ಹೇಳ್ತಾರೆ ಏನು ಸತ್ತವ್ರು ಹೊಳ್ಳಿ ಬರ್ತಾರೆ. ಹಾ ಹಾ
ಭದ್ರತೆ ಮಾಡ್ಬೇಕಾಗಿತ್ತು ಅಂತ ಹೇಳ್ತಾರೆ, ಭದ್ರತೆ ಕೊಡಬೇಕಾಗಿತ್ತು ಮೋದಿ ಅವರು ಅಂತ ಹೇಳ್ತಾರೆ.
ಇವ್ರಲ್ಲಿ ಇಲ್ಲಿ ಕರ್ನಾಟಕದಾಗ ಎಷ್ಟು ಭದ್ರತೆ ಕೊಟ್ಟಾರ್ರಿ ಹಿಂದೂಗಳಿಗೆ?
ಏ ಕ್ಷಮೆ ಕೇಳ್ಬೇಕಂತೀರಿ ಸರ್ ಸಿದ್ದರಾಮಯ್ಯ ಅವರು.
ಅವ ಸಿದ್ದರಾಮಯ್ಯ ಮಾನ ಮರ್ಯಾದೆ ಇದ್ರೆ ಇಡೀ ದೇಶದ ಕ್ಷಮೆ ಬಿಡೋದು. ಇದಕ್ಕೆ ನಾ ಹೇಳ್ತೇನೆ, ಸಿದ್ದರಾಮಯ್ಯ ಕಾ ಪಾಕಿಸ್ತಾನ ಏಜೆಂಟ್.
ಸರ್, ಅರಬಿ ಟಿವಿದಾಗೂ ಅವ್ರನ್ನೆಲ್ಲ ಇದು ಮಾಡಿದ್ದಾರೆ
ಅವ ನಮ್ಮ ಕರ್ನಾಟಕ ಮುಖ್ಯ ಅಂದ್ರಲ್ಲ, ಪಾಕಿಸ್ತಾನ ಮುಖ್ಯ. ಹೋಗಿ ಮುಂದಿನ ಸಲ ಅಲ್ಲೇ ಪ್ರಧಾನಮಂತ್ರಿ ಆಗುತ್ತೆ.
ಸರ್. ಇದು ಅರಬಿ ತಿಮ್ಮಾಪುರ ಹೇಳ್ತಾರೆ.
ಇಲ್ಲಿ ಬೇಡ,
ಅರಬಿ ತಿಮ್ಮಾಪುರ ಅವರು ಎಲ್ಲ ಮುಸ್ಲಿಮರು ಭಯೋತ್ಪಾದಕರಲ್ಲ, ಮತ್ತೆ ಅಲ್ಲಿ ಪ್ರವಾಸಿಗರ ರಕ್ಷಣೆ ಮಾಡಿದ್ದ ಮುಸ್ಲಿಮರ ಅವ್ರ ಪರ ಬ್ಯಾಟ್ ಬೀಸ್ತಾರೆ.
ಎಲ್ಲ ನಾಟಕ ಇವೆಲ್ಲ. ಈಗ ಎರಡು ದಿವಸದಿಂದ ಹೊಂಟೈತಿ ಅದು ಹೊಸ ಡೈಲಾಗ್. ಅಂದ್ರೆ ಇವರು ಮುಸ್ಲಿಂ ಸಪೋರ್ಟ್ ಮಾಡಿದ್ರಂತೆ. ಅಲ್ಲಿ ಇರೋರೇ ಯಾರ್ಯಾರು ಮಾಹಿತಿ ಕೊಟ್ಟರು, ಯಾರು ಇದನ್ನ ಎಲ್ಲ ಮಾಡಿಕೊಟ್ಟವ್ರು ಯಾರು ಅನ್ನೋದು ಈಗ ಅವ್ರ ಮನೆಗೆ ಹೋಗಿ ಐಡೆಂಟಿಫೈ ಮಾಡ್ಲಕತ್ತಾರಲ್ರಿ ಮಿಲ್ಟ್ರಿ ಅವರು. ಸುಮ್ಮನೆ ಇವೆಲ್ಲ ಇಲ್ಲಿ ಕೂತ್ ಹೇಳ್ತಾ ಏನ ಅಲ್ಲಿ ಹೋಗಿ ಮಾ ನೋಡಿ ಬಂದ ನಾನು ನಮ್ಮ ಎಕ್ಸೈಸ್ ಮಿನಿಸ್ಟ್ರು, ಹಾಂ ಎಕ್ಸೈಸ್ ಮಿನಿಸ್ಟ್ರು ಹೋಗಿ ನೋಡಿ ಬಂದ, ಅಥವಾ ಪ್ರಿಯಾಂಕ್ ಖರ್ಗೆ ಹೋಗಿ ನೋಡಿ ಬಂದ ಅಲ್ಲಿ ಇಲ್ಲ ಅವ್ರ ಜಾತಿ ಕೇಳಿಲ್ಲ ತಾನೆ. ಆ ಪ್ರಿಯಾಂಕ್ ಖರ್ಗೆ ಏನಾರೇ ಸ್ವಾಭಿಮಾನ ಐತೆ? ಮಲ್ಲಿಕಾರ್ಜುನ ಖರ್ಗೆ ಅವರ ತಾಯಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂದನೆ ಕೊಲೆ ಮಾಡ್ತಾರೆ ರಜಾಕರು. ಯಾರು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದನೆ ರಜಾಕರು ಮಲ್ಲಿಕಾರ್ಜುನ ಖರ್ಗೆ ತಾಯಿನ ಕೊಲೆ ಹೊಡಿತಾರೆ. ಗಿಡದ ಬುಡಕ ತಕೊಂಡಿರ್ತಾನೆ ಇದೇ ಮಲ್ಲಿಕಾರ್ಜುನ. ಈ ಪ್ರಿಯಾಂಕ್ ಖರ್ಗೆ ಹೇಳ್ತಾರ, ಏನ್ ಹೇಳ್ತಾರ, ರಜಾಕರು ಹೊಡೆದಿಲ್ಲ, ಅದು ಹಿಂದೂ ಮುಸ್ಲಿಂ ಅಲ್ಲ. ಮತ್ತೆ ಏನ್ ಹೇಳ್ಬೇಕು ಇಂಥ ಅಯೋಗ್ಯರೆಲ್ಲ? ಅಂದ್ರೆ ಇವತ್ತು ಅಂಬೇಡ್ಕರ್ ಅವ್ರು ಏನ್ ಹೇಳ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಎಲ್ಲಿ ಅಧ್ಯಯನ ಮಾಡಿದ್ವಿ? ಅಂಬೇಡ್ಕರ್ ಹೇಳ್ತಾರೆ ಹತ್ತೊಂಬತ್ತು ನೂರ ನಲವತ್ತೆರಡರಾಗ ಪಾರ್ಟಿಷನ್ ಆಫ್ ಪಾಕಿಸ್ತಾನದಾಗ ಹೇಳ್ತಾರೆ, ನಾನು ಭಾರತ ಪಾಕಿಸ್ತಾನ ಎರಡೋ ದೇಶ ಆಗ್ಲಿಕ್ಕೆ ನಾನು ಒಪ್ಪಿಗೆ ಇಲ್ಲ. ಒಂದ್ ವೇಳೆ ನೆಹರೂನೇ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ಗಾಂಧಿ ಗಾಂಧಿ ಬಗ್ಗೆ ಅಂಬೇಡ್ಕರ್ ಹೇಳ್ಯಾರ, ಗಾಂಧಿಯನ್ನ ಮಹಾತ್ಮ ಅನ್ಬೇಡ್ರಿ, ಗಾಂಧಿಯನ್ನ ರಾಷ್ಟ್ರಪಿತ ಅನ್ಬೇಡ್ರಿ, ಅದಕ್ಕೆ ಯೋಗ್ಯ ಇಲ್ಲ. ಯಾರು? ಬಾಬಾ ಸಾಹೇಬ್ರು ಹೇಳಿದ್ರು. ಮುಂದೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಒಂದು ವೇಳೆ ಭಾರತವನ್ನು ಒಡಿದಾದ್ರೆ ಎರಡು ರಾಷ್ಟ್ರ ನೀವು ಮಾಡೋದಿದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು.
कृष्णा भैया का कैमरा
ಪಾಕಿಸ್ತಾನ ಭಾಗದಲ್ಲಿ ಬರುವಂತ ಕೊನೆ ಹಿಂದೂ ಭಾರತಕ್ಕೆ ಬಂದ ಮೇಲೆ ಎರಡು ರಾಷ್ಟ್ರಗಳನ್ನು ಮಾಡ್ಬೇಕಂತ ಯಾರು ಬಾಬಾ ಸಾಹೇಬ್ ಯಾಕೆ ಹೇಳಿದ್ರಂದ್ರೆ, ಇಸ್ಲಾಂ ಎಂದು ಮತ್ತೊಂದು ಧರ್ಮವನ್ನ ಅಣ್ತಮ್ರ ತಿಳ್ಕೊಂಡಿಲ್ಲ. ಇಸ್ಲಾಂ ಈ ದೇಶದಲ್ಲಿ ಶಾಂತಿಯಿಂದ ಇರುವುದಿಲ್ಲ. ಇಸ್ಲಾಂ ಇರುವುದರಿಂದ ಭಾರತಕ್ಕೆ ನೆಮ್ಮದಿ ಇರುವುದಿಲ್ಲ. ಇವತ್ತೆ ಸತ್ಯ ಆಗ್ಲಕತ್ತಿಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರನ್ನ ನಾವು ದೂರ ಇಟ್ಟಿವಿ ಎಲ್ಲರೂ. ಅಂಬೇಡ್ಕರ್ ಅಂದ್ರೆ ದಲಿತರು, ಅಂಬೇಡ್ಕರ್ ಅಂದ್ರೆ ಯಾರಿಟ್ಟಾರು? ಮೇಲ್ಜಾತಿಯವರು ಪ್ಲಸ್ ಕಾಂಗ್ರೆಸ್. ಅವ್ರಿಗೆ ಭಾರತ ರತ್ನ ಅವ್ರು ಕೊಡ್ಲಿಲ್ಲ ಕಾಂಗ್ರೆಸ್ನವ್ರು. ನೆಹರು ತಾನೇ ತಗೊಂಡ ಭಾರತ ರತ್ನ, ಇಂದಿರಾ ಗಾಂಧಿ ತಾನೇ ತಗೊಂಡ್ರು, ರಾಜೀವ್ ಗಾಂಧಿ ತಾನೇ ತಗೊಂಡ.
ಇವತ್ತು ಪಾಕಿಸ್ತಾನ ಮೀಡಿಯಾ ಎಲ್ಲ ಸಿದ್ದರಾಮಯ್ಯ ಹಾಡು ಹೊಗಳತ್ತಾರ ಸರ್.
ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾ ಇದ್ದಾರೆ.
ಆದಷ್ಟು ಬೇಗನೆ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಪ್ರಧಾನಮಂತ್ರಿ ಆಗಲಿ ಅವನು. ಇಲ್ಲಿ ಕರ್ನಾಟಕದಿಂದ ಮೊದಲು ಕಿತ್ಕೊಂಡು ಹೋಗಲ್ಲ ಕಡೆ ಸಾಬ್ರ ಕಡೆ ಸ್ವಲ್ಪ ಹಿಂಗೆ ದಾಡಿ ಗಿಡಿ ಬಿಟ್ರೆ ಎಸ್ ಅಂತಾರೆ.